Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಮನೆ ಬಿಟ್ಟು ಹೋಗಿರ್ತಾರೆ. ಮನೇಲಿ ಎಲ್ಲರೂ ತುಂಬ ಬೇಜಾರಾಗಿರ್ತಾರೆ ಅವರು ಹೋಗಿರೋದ್ರಿಂದ. ಆಗ ಭಾಗ್ಯ ಹೇಳ್ತಾಳೆ, ನೋಡಿ ನೀವು ಈಗೆಲ್ಲ ಕೂತ್ರೆ ಆಗೋಲ್ಲ, ಎದ್ದೊಳಿ, ಎಲ್ಲರೂ ಊಟ ಮಾಡಿ ಅಂತ ಹೇಳಿ ಎಲ್ಲರನ್ನೂ ಊಟಕ್ಕೆ ಎಬ್ಬಿಸ್ತಾಳೆ. ಆಗ ಎಲ್ಲರಿಗೂ ಊಟ ಬಡಿಸಿ ಅವಳು ಮಾತ್ರ ಊಟ ಮಾಡದೆ ಬೇಜಾರಲ್ಲಿ ರೂಮಲ್ಲಿ ಕೂತಿರ್ಬೇಕಾದ್ರೆ ಅವ್ರ ಅತ್ತೆ ಬಂದು, ನೋಡಿ ಭಾಗ್ಯ, ನೀನು ಹಿಂಗೆ ಬೇಜಾರಿದ್ದರೆ ಆಗಲ್ಲ, ನೀನೇ ಈ ಮನೆಗೆ ಜೀವ, ನೀನು ನಗ್ತಾ ಇದ್ದರೆ ನಾವೆಲ್ಲ ನಗ್ತಾ ಇರ್ತೀವಿ. ಇನ್ನು ನೀನು ಹೇಗಾದರೂ ಮಾಡಿ ನಿನ್ನ ಗಂಡನ ಇನ್ನು ಯಾವುದೇ ಕಾರಣಕ್ಕೂ ನೀನು ಇರೋ ಹಾಗೆ ಇರು, ಬದಲಾಗಬೇಡ, ಹೇಗೆ ಅವನು ಬಂದೇ ಬರ್ತಾನೆ ನಿನ್ನ ಹತ್ರ ಅಂತ ಹೇಳಿದಾಗ ಭಾಗ್ಯ ಶಾಕಲ್ಲಿ ನೋಡ್ತಾಳೆ. ಏನತ್ತೆ ಹೇಳ್ತಾ, ಹೌದು ಅವನಿಗೆ ಅವ್ನ ತಪ್ಪು ಅವನಿಗೆ ಗೊತ್ತಾಗೇ ಆಗತ್ತೆ, ಅವ್ನು ನಿನ್ನ ಉಟ್ಕೊಂಡು ಬಂದೇ ಬರ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಹೊಸ ಮನೆಗೆ ಬರ್ತಾರೆ. ತಾಂಡವ್ಗೆ ತುಂಬ ಕೋಪ ಇರುತ್ತೆ ಭಾಗ್ಯದ ಮೇಲೆ ಎಲ್ಲ. ಏ ಭಾಗ್ಯ, ನಿನ್ನಿಂದನೇ ಕಣೆ ನನ್ನ ಜೀವನ ಹಾಳಾಗಿದ್ದು, ನಿನ್ನನ್ನಂತೂ ನೆಮ್ಮದಿ ಆಗಿರೋಕ್ಕೆ ಬಿಡಲ್ಲ ಅಂತ ಹೇಳಿ ಈ ಕಡೆ ಕೋಪ ಮಾಡ್ಕೊಂಡಿರ್ತಾನೆ. ಶ್ರೇಷ್ಠ ಹೋಗಿ ಆಮೇಲೆ ಅವ್ರ ಫ್ರೆಂಡಿಗೆ ಫೋನ್ ಮಾಡಿ, ಏ ತಾಂಡವನ್ನ ನನ್ನ ಕಡೆ ಮಾಡ್ಕೊಬೇಕು, ಏನು ಮಾಡೋದು ಅಂದಾಗ ಅವಳು ಐಡಿಯಾಗಳು ಕೊಡ್ತಾಳೆ. ಇನ್ಮೇಲೆ ಹಾಗೆ ಮಾಡ್ತೀನಿ ಅಂತ ಹೇಳಿ ಬೆಳಗ್ಗೆನೇ ಬಂದು ಕಾಫಿ ಕುಡಿಯ ಅಂತ ಹೇಳಿಕೊಟ್ಟಾಗ, ಓ ಕಾಫಿ ಎಷ್ಟು ಚೆನ್ನಾಗಿದೆ ಶ್ರೇಷ್ಠ, ನೀನು ಮಾಡಿದ್ದ ಅಂದಾಗ, ಹೌದು ನೀ ನಾನೇ ಮಾಡಿದ್ದು ನಿನಗೋಸ್ಕರ ಅಂತ ಹೇಳಿ ಇದು ಮಾಡ್ತಾಳೆ. ಈ ಕಡೆ ತಾಂಡವ್ ಅವಳ ಪ್ರೀತಿಲಿ ಮುಳುಗೋಗ್ತಾನೆ. ಶ್ರೇಷ್ಠ ಅಂದ್ಕೊತಾ ಇರ್ತಾಳೆ, ಹೇಗಾದರೂ ಮಾಡಿ ನನ್ನ ಕಡೆ ಎಳ್ಕೊಂಡ್ಲೇಬೇಕು, ಆಗಲೇ ಈ ಭಾಗ್ಯನಿಗೆ ಬುದ್ಧಿ ಕಲ್ಸೋಕ್ಕಾಗೋದು ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಹಾಗೆ ಈ ಕಡೆ ಭಾಗ್ಯ ಪೂಜೆ ಬಂತು, ಪೂಜೆ ಹಬ್ಬಗಳಿಗೆಲ್ಲ ಮಾಡಬೇಕು ಅಂತ ಹೇಳಿ ಸಡಗರದಿಂದ ಎಲ್ಲ ಪೂಜೆ ತಯಾರಿ ಮಾಡ್ಕೊತಾಳೆ. ಮನೆಯವರಿಗೆಲ್ಲ ಹೊಸ ಬಟ್ಟೆ ತಂದಾಗ ಕುಸುಮ ಅವರು ಎಲ್ಲ ಕೇಳ್ತಾರೆ, ಇವೆಲ್ಲ ಯಾಕಮ್ಮ ತರಕ್ಕೆ ಹೋದೆ, ಹಬ್ಬ ಮಾಡ್ತಾ ಇದೆಯಲ್ಲ ಅಷ್ಟೇ ಸಾಕು ಅಂದಾಗ, ಅದೇಗಾಗತ್ತೆ ಅತ್ತೆ, ವರ್ಷಕ್ಕೊಂದ್ಸತಿ ಹಬ್ಬ, ಎಲ್ಲರಿಗೂ ಬಟ್ಟೆ ಇಲ್ಲ ಅಂದರೆ ಹೇಗೆ ಅಂತ ಹೇಳಿ ಮನೆಯವರಿಗೆಲ್ಲ ತಂದು ಕೊಡ್ತಾಳೆ. ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಎಳ್ಳು ಬೆಲ್ಲ ಬೀರೋಕ್ಕೆ ಅಕ್ಕಪಕ್ಕದ ಮನೆಯವರೆಲ್ಲ ಬರ್ತಾರೆ. ಸಂಜೆ ಬಂದಾಗ ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಕುತ್ಕೊತಾರೆ. ಆಗ ಒಬ್ಬಳು ಕೇಳ್ತಾಳೆ, ಎಲ್ಲಿ ತಾಂಡವ್ ಕಾಣಿಸ್ತಾನೆ ಇಲ್ವಲ್ಲ ಅಂತ ಹೇಳಿ ಕೇಳಿದ್ದಕ್ಕೆ ಭಾಗ್ಯ ಸುಮ್ಮನೆ ಇರ್ತಾಳೆ. ಕುಸುಮ ಅವರು ಏನು ಹೇಳಬೇಕು ಏನೂ ಗೊತ್ತಾಗಲ್ಲ. ಅಷ್ಟೊತ್ತಿಗೆ ಅದರಲ್ಲೇ ಗುಂಪಲ್ಲೂ ಇನ್ನೊಬ್ಬರು ಏನು ಹೇಳ್ತಾರೆ, ನಿಮ್ಗೆ ಗೊತ್ತಿಲ್ವ ವಿಚಾರ, ತಾಂಡವು ಒಬ್ಬಳು ಹುಡುಗಿನ ಕಟ್ಕೊಂಬಂದಿದ್ನಲ್ವ, ಅವಳ ಜೊತೆ ಭಾಗ್ಯ ಬೇಡ ಅಂತ ಹೇಳಿ ಮನೆ ಬಿಟ್ಟು ಹೊರ್ಟೋಗಿದ್ದಾನೆ. ಅದಕ್ಕೆ ಈ ಕಡೆ ಎಲ್ಲ ನಗ್ತಾ ಇರ್ತಾರೆ. ಕುಸುಮನಿಗೆ ಮತ್ತು ಭಾಗ್ಯನಿಗೆ ತುಂಬ ಅವಮಾನ ಅನಿಸುತ್ತೆ, ಆದರೂ ಸುಮ್ಮನಿರ್ತಾರೆ. ಅದಕ್ಕೆ ಭಾಗ್ಯ ತಿರುಗೇಟು ಹೇಗೆ ಕೊಡ್ತಾಳೆ, ಕುಸುಮ ಅವ್ರು ಏನು ಹೇಳ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಈ ಕಡೆ ಶ್ರೇಷ್ಠ ತಾಂಡವ್ ಭಾಗ್ಯನ ಹೇಗಾದರೂ ಮಾಡಿ ಮಣಿಸಲೇಬೇಕು ಅಂತ ಹೇಳಿ ಅಂದ್ಕೊತಾ ಇದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.